Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಶನಿವಾರ ಬ್ಲಾಗ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ಸಲ್ಲಿ ನಮ್ಮಮ್ಮ ಮತ್ತು ಅತ್ತೆ ಮಾವ ಸೊ ಎಲ್ಲರೂ ಇರ್ತಾರೆ, ಮತ್ತು ಕೊನೆವರೆಗೂ ನೋಡಿ. ಸೊ ಇವತ್ತಿನ ಬ್ಲಾಗ್ಸಲ್ಲಿ ನಾನು ಸೊಪ್ಪು ಸಾರು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದು ಕೂಡಲೇ ಅಂಗಡಿಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಅಂಗಡಿಗೆ ನಾನು ನಮ್ಮ ಮಾವ ಇಬ್ಬರು ಹೋದ್ವಿ. ಸೊ ನಮ್ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರು ಅಂತ ಹೇಳಿ ಬಂದಿರಲಿಲ್ಲ. ಸೊ ನಾನು ನಮ್ಮ ಮಾವ ಇಬ್ಬರು ಹೋಗಿ ಅಂಗಡಿ ಐಟಮ್ಸ್ ಎಲ್ಲನೂ ಜೋಡಿಸಿದ್ವಿ. ಶನಿವಾರ ಆಗಿರೋದ್ರಿಂದ ತುಂಬಾ ಕೆಲಸಗಳಿರುತ್ತೆ ಮತ್ತು ಐಟಮ್ ಕೂಡ ಜಾಸ್ತಿ ಬರುತ್ತೆ. ಅದರಿಂದ ನಾನು ಅಂಗಡಿ ರೂಟೀನ್ನ ಶೇರ್ ಮಾಡಿದೆ. ಫಸ್ಟಿಗೆ ಎಲ್ಲ ಐಟಮ್ಗಳು ಬಂದಿತ್ತು. ಸೊ ನಾನೊಂದು ಐಟಮು, ನಮ್ಮ ಮಾವ ಒಂದು ಐಟಮ್ನ ಅಂಥೇಳಿ ಸೊ ಹಾಗೆ ಜೋಡಿಸ್ಕೊಂಡ್ವಿ, ನೋಡ್ಬೋದು. ಸೊ ಒಬ್ಬರು ಇದ್ದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ. ಸೊ ಇಬ್ಬರು ಇದ್ದರೆ ಬೇಗ ಬೇಗನೆ ಕೆಲಸನ ಮುಗಿಸ್ಕೋಬೋದು. ಸೊ ಕೆಲವೊಂದು ದಿವಸ ನನಗೆ ತುಂಬಾ ಹೆವಿ ಕೆಲಸ ಅಂತ ಅನಿಸ್ಬಿಡತ್ತೆ. ಸೊ ಆದರೂ ಕೂಡ ಮಾವ ಇನ್ನೊಂದು ಬ್ಯಾಗ್ ಜೋಡಿಸ್ಕೊಂಡ್ರು. ಸೊ ಮತ್ತು ನಾನು ಮಿಕ್ಚರು ಅದೆಲ್ಲನೂ ಬಂದಿತ್ತು. ಸೊ ಹಾಗೆ ಮಿಕ್ಚರ್ ಕಡಿಮೆ ಖಾಲಿಯಾಗಿತ್ತಲ್ವ, ಸೊ ಅದನ್ನೆಲ್ಲ ಒಂದು ಕಡೆ ಮಾಡಿ ಸ್ವಲ್ಪ ತಂದಿರೋಂಥ ಬ್ಯಾಗಿಂದ ತೆಗೆದು ಎಲ್ಲ ಮಿಕ್ಚರ್ನು ಜೋಡಿಸ್ಕೋತಾ ಇದ್ದೀನಿ. ಸೊ ಮಾವ ನೀವು ಹಿಂಗೆ ಇಟ್ಕೊಳ್ಳಿ ಈ ಫೋನ್ನ, ನಾನು ವೀಡಿಯೋಸ್ ಮಾಡಿ ಅಂಥೇಳಿ. ಸೊ ಅದನ್ನೇ ಯಾರು ರೆಕಾರ್ಡ್ ಆಗ್ತಾ ಇದೆಯಲ್ವೋ ಅಂಥೇಳಿ ಸೊ ಹೇಳ್ಕೊಂಡು ನಗ್ತಾ ಇದ್ದೆ. ಸೊ ನಮ್ಮ ಅಂಗಡಿ ನೋಡ್ಬೋದು ಫ್ರೆಂಡ್ಸ್, ಇದೇ ನಮ್ಮ ಅಂಗಡಿ. ಸೊ ಇದ್ರೆ ಈ ಅಂಗಡಿಯಲ್ಲೇ ನಾನು ಅರ್ಧ ಐಸ್ ಅನ್ನೋದು ಈ ಅಂಗಡಿಯಲ್ಲೇ ನಂದು ಆಗೋಗುತ್ತೆ. ಸೊ ಯಾಕೆ ಅಂತ ಹೇಳಿದರೆ, ಸೊ ನಾನು ಬೆಳಿಗ್ಗೆ ಮನೇಲಿರೋದು ಕಡಿಮೆ, ಅಂಗಡಿಯಲ್ಲೇ ಜಾಸ್ತಿ ನನ್ನ ಕೆಲಸ ನಾನು ಇರೋದು. ಸೊ ಆ ಥರ ಇರುತ್ತೆ ಇಡೀ ದಿವಸ ನನ್ನ ಲೈಫ್ ಎಲ್ಲನೂ. ಸೊ ಅಂಗಡಿ ಬಗ್ಗೆನೇ ಇರುತ್ತೆ. ಸೊ ಯಾವಾಗೂ ಅಷ್ಟೇ. ಅದರಿಂದ ನಾನು ಅಂಗಡಿ ಬ್ಲಾಗ್ಸ್ ಎಲ್ಲನೂ ಮಾಡಿದ್ದೀನಿ. ಸೊ ನನ್ನ ಅಂಗಡಿ ರೂಟೀನ್ ಯಾವ ಥರ ಇರುತ್ತೆ ಅಂಥೇಳಿ ಪ್ರತಿ ಬ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಕೆಲವೊಂದು ಸರಿ. ಸೊ ಎಲ್ಲವನ್ನು ನೋಡಿ ನಿಮಗೆ ನನ್ನ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ.
देखना सर।
ಸೊ ನಮ್ಮ ಮಾವ ಕೂಡ ನಾನು ಕೂಡ ಜೋಡಿಸ್ತೀನಿ ಅಂಥೇಳಿ, ನನ್ನೊಂದು ಫೋಟೋ ತೆಗಿ ಅಂಥೇಳಿ ಸೊ ಮಿಕ್ಚರ್ನ ಜೋಡಿಸ್ಕೋತಾ ಇದ್ದಾರೆ.
देखा सर।
ಯಾಕೆ ಅಂದರೆ ಆಮೇಲೆ ನಗು ಬರುತ್ತೆ ಅವರಿಗೆ. ಸೊ ಎಲ್ಲರೂ ನೋಡ್ತಾರೆ ಈ ರೀತಿ ವಿಡಿಯೋ ಮಾಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ವಿಡಿಯೋಸ್ನ ಮಾಡಿಕೊಂಡೆ. ಆಮೇಲೆ ಫುಲ್ ಐಟಮ್ಗಳೆಲ್ಲ ನೀಟಾಗಿ ಜೋಡಿಸಿ ಸೊ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಡೈಲಿ ಡೈಲಿ ಬರೋವಂಥ ಐಟಮ್ಸ್ನ ಅದರದರ ಜಾಗಕ್ಕೆ ಸೆಟ್ ಮಾಡಿಬಿಟ್ರೆ ಸೊ ನಮಗೆ ಡೈಲಿ ಕೆಲಸಗಳು ಅಷ್ಟೊಂದು ಇರೋದಿಲ್ಲ. ಸೊ ಅದರಿಂದ ನಾನೇನು ಮಾಡ್ತೀನಿ ಅಂದರೆ ಪ್ರತಿ ದಿವಸವೂ ಬರೋವಂಥ ಐಟಮ್ ಅಲ್ಲಿಂದಲೇ ಜೋಡಿಸ್ಕೊಂಡ್ಬಿಡ್ತೀನಿ. ಎಲ್ಲ ಕ್ಲೀನಾಗಿ ಜೋಡಿಸಿ ಮತ್ತು ಕಸ ಎಲ್ಲ ಗುಡಿಸಿ ಪೂಜೆ ಮುಗಿಸಿ ಆಮೇಲೆ ನಾನು ಟೀ ಕುಡಿಯೋದಕ್ಕೆ ಅಂಥೇಳಿ ಕೂತ್ಕೊಳ್ತೀನಿ. ಸೊ ಅದಾದಮೇಲೆ ಬರ್ತಾ ನಾನು ಸೊಪ್ಪು ತಗೊಂಬಂದೆ. ಸೊ ನಮ್ಮಮ್ಮನೂ ಮತ್ತು ಇಬ್ಬರು ಸೇರ್ಕೊಂಡು ಸೊಪ್ಪನ್ನ ಬಿಡಿಸ್ತಾಯಿದ್ರು. ಅಂಜಲಿ ಮತ್ತು ಕಸ ಎಲ್ಲ ಗುಡಿಸ್ಕೊತಾಯಿದ್ಲು. ಸೊ ನಾನು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಒಳಗಡೆ ಬಟ್ಟೆ ಒಣಗಿ ಹಾಕೋದು, ಮಿಷಿನ್ಗೆ ಬಟ್ಟೆ ಹಾಕೋದು, ನಂದು ಆ ಥರ ಕೆಲಸ ಇರುತ್ತೆ. ಅದು ಆಗುವಷ್ಟರಲ್ಲಿ ಸೊಪ್ಪು ಕೂಡ ಬಿಡಿಸ್ಕೊಟ್ರು ಸೊಪ್ಪು ಸಾರಿಗೆ ಅಂಥೇಳಿ. ಸೊಪ್ಪಿಗೆ ಏನೇನು ಹಾಕಿ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ ಅಂತ ಹೇಳಿ. ಸೊ ನೋಡಿ, ಪೂರ್ತಿ ವ್ಲಾಗ್ಸ್ನ ಇವತ್ತೊಂದು ಸಿಂಪಲ್ ಆಗಿರೋವಂಥ ಒಂದು ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊಪ್ಪು ಸಾರು ರೆಸಿಪಿ ತುಂಬಾ ಯಮ್ಮಿಯಾಗಿರುತ್ತೆ. ನಮ್ಮಮ್ಮಗೆ ತುಂಬಾ ಇಷ್ಟ ಈ ರೀತಿಯಾಗಿ ಸೊಪ್ಪು ಸಾರು ಮತ್ತು ಹಪ್ಪಳನೂ ಮಾಡಿದ್ದೆ. ಲಾಸ್ಟಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬರೀ ಸೊಪ್ಪು ಸಾರು ಮಾಡೋವರೆಗೂ ಅಷ್ಟೇ ವೀಡಿಯೋ ಮಾಡಿ, ಮತ್ತು ಕರೆಂಟ್ ಹೋಗಿತ್ತು ಅಂಥೇಳಿ ವೀಡಿಯೋ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗ್ಬೋದು ಅನ್ಕೊತ ಇವತ್ತಿನ ರೆಸಿಪಿ ಬನ್ನಿ ನೋಡ್ಕೊಂಬರೋಣ. ಸೊ ನಾನು ಯೂಸ್ ಮಾಡ್ತಾ ಇರೋಂಥ ಸೊಪ್ಪು ದಂಟು ಸೊಪ್ಪು, ದಂಟು ಸಮೇತ ಎಲ್ಲನೂ ಹಾಕಿ ಬಿಡಿಸಿ ಮಾಡಿದಂಥ ದಂಟು ಸೊಪ್ಪು, ಮತ್ತು ನಾನು ಇದು ಮೆಂತ್ಯ ಸೊಪ್ಪು, ಇಷ್ಟು ಎರಡೇ ಸೊಪ್ಪು. ಒಂದು ಏನು ಎರಡು ಸೊಪ್ಪುಗಳು ಪ್ರತಿಯೊಂದು ರೇಟ್ ಆಗಿದೆ ನೋಡ್ಬೋದು ನೀವು. ಸೊ ಅಮ್ಮ ಕೂಡ ಒಂದೆರಡು ದಿವಸ ಇದ್ದೋಗೋಣ ಅಂತ ಬಂದರು, ಮತ್ತೆ ಹೋಗ್ತಾರೆ, ಮತ್ತೆ ಆಮೇಲೆ ಲಾಸ್ಟಲ್ಲಿ ಬರ್ತಾರೆ, ಎಲ್ಲರ ಮನೆಗೆ ಹೋಗ್ಬಿಟ್ಟು ಬಂದು ಬರ್ತಾರೆ. ಸೊ ಎಲ್ಲ ಆಚೆ ನೋಡ್ಬೋದು, ಸ್ಲಿಪ್ಪರ್ಸು ಎಲ್ಲನೂ ಮನೆ ಮುಂದ್ಗಡೆನೇ ಇಟ್ಕೊಂಡಿರ್ತಾರೆ. ಸೊ ಅದನ್ನೆಲ್ಲನೂ ಅದರ ಜಾಗಕ್ಕೆ ಇಟ್ಟು ಆಚೆ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ಬಟ್ಟೆ ಎಲ್ಲನೂ ವಾಶ್ ಮಾಡೋ ಸಾಕ್ಸ್ ಎಲ್ಲನೂ ಆಚೆ ಬಿಸಾಕಿದ್ರು. ಅದನ್ನೆಲ್ಲನೂ ತಂದು ಮಿಷಿನ್ಗೆ ಹಾಕಬೇಕು, ಅಲ್ಲೊಂದು ಇಲ್ಲೊಂದು ಅಂತ ಹೇಳಿ ಬಟ್ಟೆನ ಬಿಸಾಕಿರ್ತಾರೆ. ಸೊ ಎಲ್ಲ ಬಟ್ಟೆಯನ್ನು ತಂದು ಮಿಷಿನ್ಗೆ ಹಾಕಿದೆ. ಆಮೇಲೆ ಬಟ್ಟೆ ಕೂಡ ಒಣಗಿತ್ತು ಅಂಥೇಳಿ ಸೊ ಬಟ್ಟೆಯನ್ನು ಎತ್ಕೊಂಡು ಮತ್ತೆ ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳಿ ಗಿಡಕ್ಕೆ ನೀರು ಹಾಕೋಕೆ ಹೋಗ್ತಾಯಿದ್ದೀನಿ. ಸೊ ಗಿಡಗಳು ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ಈ ನಡುವೆ ನಾನು ಎಲ್ಲೂ ಹೋಗಲ್ಲ, ಊರಿಗಂತೂ ಹೋಗೋದಿಲ್ಲ. ಒಂದು ಸರಿ ಊರಿಗೆ ಹೋಗ್ಬಿಟ್ರೆ ಇಷ್ಟೊಂದು ಕಷ್ಟಪಟ್ಟು ಬೆಳೆಸಿರೋವಂಥ ಗಿಡಗಳು ಪೂರ್ತಿಯಾಗಿ ಬಾಡೋಗುತ್ತೆ. ಸೊ ದಾಸವಾಳದ ಹೂವಿನ ಗಿಡ ಕೂಡ ಹಾಗೆ ಬಾಡೋಯ್ತು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿನ ನೋಡ್ಕೊಂಬರೋಣ. ಅಂಗಡಿಯಿಂದ ಇವಾಗ ತಾನೇ ಬಂದ್ವಿ ಫ್ರೆಂಡ್ಸ್. ಅಂಗಡಿಯಿಂದ ಇವಾಗ ಬಂದು ಸೊ ಸೊಪ್ಪು ಸಾರು ಅಡುಗೆ ಮಾಡೋಣ ಅಂತೇಳಿ. ಸೊ ನಮ್ಮ ಕೂಡ ಬಂದಿದ್ದಾರೆ ಇವತ್ತು. ಸೊಪ್ಪು ಚೆನ್ನಾಗಿ ಸೊಪ್ಪು ಮತ್ತು ಡ್ರೈ ಮೀನಿದೆ, ಮೊನ್ನೆ ಹೋದ ಸರಿ ತಂದಿದ್ನಲ್ವ, ಆ ಮೀನನ್ನು ಹುರಿದು ಕೊಡ್ತೀನಿ ಇವತ್ತು ಅವರಿಗೆ. ನಾವು ತಿನ್ನೋದ ಶನಿವಾರ ಇದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಸೊ ಅನ್ನ ಆಯಿತು, ಅನ್ನ ಬಿಸಿ ಬಿಸಿ ಅನ್ನ ರೆಡಿ ಆಯಿತು. ಸೊ ಇವಾಗ ಸೊಪ್ಪು ಸಾರಿಗೆ ನೋಡ್ಬೋದು ನೀರು ಬಿಸಿ ಆಗಿದೆ. ಜನ ಇರೋದ್ರಿಂದ ಬೇಳೆ, ತೊಗರಿ ಬೇಳೆ ಮತ್ತು ಇಲ್ಲಿ ಇದಾಗ್ತಾ ಇದ್ದೀನಿ ನೋಡಿ, ತೊಗರಿ ಬೇಳೆ. ನಾನು ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಇವತ್ತು ಬೇಳೆ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೊಪ್ಪಿಗೆ ಒಂದು ಟೊಮ್ಯಾಟೊ ಹಾಕಿದ್ದೀನಿ ಫ್ರೆಂಡ್ಸ್, ಮತ್ತು ಒಂದು 10 ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಎರಡು ವಿಜಿಲ್ನ ಹಾಕಿಸ್ಕೋತೀನಿ. ಚೆನ್ನಾಗಿ 2 ವಿಜಿಲ್ ಆಗಲಿ. ಸೊ ಆಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಮತ್ತೆ ಒಗ್ಗರಣೆ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ. ಅಂದರೆ ನಾನು ರುಬ್ಬಿ ಮಾಡ್ತಾಯಿದ್ದೀನಿ ಸೊಪ್ಪು ಸಾರು. ಸೊ ನಮ್ಮ ಅಮ್ಮಗೆ, ನಮ್ಮ ಅತ್ತೆ ಮಾವಿಗೆಲ್ಲ ತುಂಬಾ ಇಷ್ಟ. ನಮ್ಮ ಅಮ್ಮಗಂತೂ ಸೊಪ್ಪು ಸಾರು ಅಂದರೆ ಪ್ರಾಣ. ಸೊ ಅದಕ್ಕೋಸ್ಕರ ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ನಾನ್ ವೆಜ್ ಏನೂ ತಿನ್ನಲ್ವಲ್ಲ, ಅದಕ್ಕೋಸ್ಕರ ನಾಳೆ ಏನಾನ ತಂದು ತಿನ್ನಿಸಿದ್ರೆ ಆಯಿತು ಅಂತೇಳಿ. ಸೊ ನಿನ್ನೆ ಕೂಡ ಚಿಕನ್ ಮಾಡಿದ್ದೆ. ಸೊ ಇವತ್ತು ಸರಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಕರೆಕ್ಟಾಗಿ 2 ವಿಜಿಲ್ ಆಗಲಿ ಸಾಕು. ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಉಕ್ಕಲ್ಲ ಈ ಥರ ಅರಶಿನ ಒಂಚೂರು ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಅಂದರೆ ವಿಸಿಲ್ ಹಾಕಿದಾಗ ಉಕ್ಕಿ ಆಚೆ ಚೆಲ್ಲಲ್ಲ ಅನ್ನೋದಕ್ಕೋಸ್ಕರ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು 2 ವಿಸಿಲ್ ಹಾಕಿ ಪೂರ್ತಿಯಾಗಿ ಆರಿದ ಮೇಲೆ ನಾನು ಒಂದು ತಟ್ಟೆಗೆ ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲ ತಣ್ಣಗಾಗಬೇಕು, ಇಲ್ಲಾಂದರೆ ನಾವು ಮಿಕ್ಸಿ ಮಾಡಿದಾಗ ಕೆಲವೊಂದು ಸರಿ ಮುಚ್ಚಳ ಓಪನ್ ಮಾಡಿಬಿಟ್ಟು ತುಂಬಾ ಡೇಂಜರು. ತುಂಬಾ ಹುಷಾರಾಗಿ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿನ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದಮೇಲೆ ಅದೇ ಕುಕ್ಕರ್ಗೆ ನಾನು ಒಂದೆರಡು ಡ್ರಾಪ್ಸ್ ಆಗುವಷ್ಟು ಎಣ್ಣೆ ಹಾಕಿ ನಾನು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಸಹ ಹಾಕ್ಕೊಂಡು ಕ್ಲೀನಾಗಿ ರೋಸ್ಟ್ ಆಗೋವರೆಗೂ ಸೊ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನೆಲ್ಲ ಬೇಳೆ ಸಾರಿಗಾಗ್ಬೋದು, ಸೊಪ್ಪು ಸಾರಿಗಾಗ್ಬೋದು ಈರುಳ್ಳಿ ಯೂಸ್ ಮಾಡೇ ಮಾಡ್ತೀನಿ. ಯಾಕಂದರೆ ಸಾರು ಒಂಥರ ಡಿಫ್ರೆಂಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ರುಬ್ಬಿರೋ ಅಂಥ ಮಿಶ್ರಣ ಪೂರ್ತಿ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ರುಬ್ಬಿರೋ ಅಂಥ ಇದು ಸೊಪ್ಪೇನಿದೆ ಅದೇ ನೀರು ಬಸ್ಕೊಂಡಿದ್ವಲ್ಲ ಆ ನೀರು ಜೊತೆನೇ ಸೇರಿಸಿ ಅಷ್ಟರಲ್ಲಿ ಈರುಳ್ಳಿ ಕೂಡ ಫ್ರೈ ಆಗಿರುತ್ತೆ ಫ್ರೆಂಡ್ಸ್. ಆವಾಗ ಮಿಕ್ಸಿ ಜಾರೆಲ್ಲ ತೊಳೆದು ಅದರ ನೀರನ್ನ ಹಾಕ್ಕೊಂಡು ಮತ್ತು ನಾನು ಸಾರನ್ನ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲಾಗಿ ನಾವು ಹಿಂಗೆಲ್ಲ ಅಷ್ಟೊಂದು ಹಾಕೋದಕ್ಕೆ ಹೋಗೋದಿಲ್ಲ. ಸೊ ಈ ರೀತಿಯಾಗಿ ಗಟ್ಟಿಯಾಗಿ ನಾನು ಸೊಪ್ಪು ಸಾರನ್ನ ಮಾಡಿಕೊಂಡೆ. ತುಂಬ ಸುಲಭವಾಗಿ ಮತ್ತು ತುಂಬಾ ಈಸಿ. ಯಾವುದೇ ನಾನು ಮಸಾಲೆನ ಹಾಕಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫಸ್ಟೇ ಅರಶಿನ ಎಲ್ಲ ಹಾಕಿದ್ನಲ್ವ, ಮೆಣಸಿನ್ಕಾಯಿ ಎಲ್ಲನೂ. ಸೊ ಬರೀ ಉಪ್ಪು ಮಾತ್ರ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಸೊ ಎಲ್ಲರೂ ಊಟನ ಮುಗಿಸ್ಕೊಂಡ್ವಿ. ಮತ್ತು ಆಮೇಲೆ ನಾನು ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಇವತ್ತಿನ ಒಂದು ಸಿಂಪಲ್ ರುಟೀನ್ ಮತ್ತು ಈ ಸಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ರುಟೀನ್ ಸೊ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ನನ್ನ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ friends. Thank you friends, bye.